Hi, hello, good morning. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಬೆಳಗ್ಗೆ 11:30 ಆಗಿದೆ. ಇವಾಗ ನಾವು ಸ್ವಲ್ಪ ಸ್ಕೂಲ್ ಹತ್ರ ಹೋಗಬೇಕು, because school start ಆಗ್ತಿದೆ. ಸೊ ಫೀಸ್ ಪೇ ಮಾಡಬೇಕು, ಬುಕ್ಸು, ಸ್ಟೇಷ್ನರೀಸ್ ಎಲ್ಲ ತೊಗೊಂಡು ಬರಬೇಕು. ಮೊನ್ನೆ ವ್ಲಾಗಲ್ಲಿ ನೋಡಿರ್ತೀರ, ನಾನು ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ಬ್ಯಾಗ್ಸು ಮತ್ತು ಸ್ವಲ್ಪ ಸ್ಟೇಷ್ನರೀಸ್ ಎಲ್ಲ ತೊಗೊಂಡು ಬಂದಿದ್ದೆ. ಇನ್ನು ಕೆಲವೊಂದನ್ನು ಆನ್ಲೈನಲ್ಲಿ ಆರ್ಡ್ರ್ ಕೊಟ್ಟಿದ್ದೀನಿ. ಆ್ಯಂಡ್ ಇವಾಗ ಬುಕ್ಸು, ಯೂನಿಫಾರ್ಮ್ಸು ಎಲ್ಲ ಸ್ಕೂಲಲ್ಲಿ ಕೊಡ್ತಾರೆ. ಸೊ ಅದನ್ನು ತೊಗೊಂಡು ಬರಬೇಕು. ಸೊ ಇವಾಗೆಲ್ಲ ಆನ್ಲೈನಲ್ಲೇ ಫೀಸ್ ಪೇ ಮಾಡೋದೆಲ್ಲ ಆಗೋಗ್ಬಿಟ್ಟಿದೆ. ಸೊ ಫೀಸ್ ಎಲ್ಲ ಪೇ ಮಾಡಿ ಇವಾಗ ಹೋಗಿ ತೊಗೊಂಡು ಬರ್ತಾಯಿದ್ದೀವಿ. ಹಾಗೆ ಈ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಬಂತು ಅಂದರೆ ಪೇರೆಂಟ್ಸ್ಗೆ ಅವ್ರಿಗೆಲ್ಲ ಫುಲ್ ಖುಷಿಯಾಗಿರ್ತಾರೆ, ರಜೆ ಬಂತು ಆಟ ಆಡ್ಬೋದು ಅಂತ. ಬಟ್ ಪೇರೆಂಟ್ಸ್ಗೆ ನಿಜವಾಗ್ಲೂ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಎಲ್ಲ ಮಿಡ್ಲ್ ಕ್ಲಾಸ್ ಲೈಫ್ ಸ್ಟೈಲ್ ಕೂಡ ಹೀಗೆ ಇರುತ್ತೆ. ಎಲ್ಲರ ಪೇರೆಂಟ್ಸ್ಗೂ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತಂದರೆ ಫೀಸ್ ಕಟ್ಟಬೇಕು ಅನ್ನೋ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೆ ನಾವು ಕೂಡ ಇವಾಗ ಪೇ ಮಾಡಿದಾಯಿತು, ಹೋಗಿ ಸ್ಟೇಷ್ನರೀಸ್ ತೊಗೊಂಬರ್ಬೇಕು. ಹಾಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ಟು ಬೇಗ ತೊಗೊಂಡು ಬಂದ್ಬಿಡೋಣ ಅಂತ. ಇನ್ನು ತೊಗೊಂಡು ಬಂದಮೇಲೆ ಬೈಂಡಿಂಗ್ ಮಾಡಬೇಕು, ನಮಗೂ ಕೆಲಸ ಎಲ್ಲ ಇರುತ್ತಲ್ವ. ಸೊ ಹಾಗಾಗಿ ಹೋಗಿ ಬೇಗ ತೊಗೊಂಡು ಬಂದ್ಬಿಡೋಣ. ಹತ್ತು.
ಹಿಪೊಪೊಟಮಸ್.
ಇವಾಗ ಹೋಗ್ತಾ ಇದ್ದೀವಿ ಸ್ಕೂಲ್ ಹತ್ರ. ಬ್ರೇಕ್ಫಾಸ್ಟ್ ಆಯಿತು. ಇವತ್ತು ಚಪಾತಿ ಮಾಡಿ ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ. ಅದು ಸುಮಾರು ದಿನ ನಾನು ವ್ಲಾಗಲ್ಲೆಲ್ಲ ಟಿಫನ್ನೇ ಮಾಡಿರಲ್ಲ. ಸೊ ಇವತ್ತು ಟಿಫನ್ ಮಾಡಿದ್ದೀನಿ. ಬ್ರೇಕ್ಫಾಸ್ಟ್ ನಾನೇ ಪ್ರಿಪೇರ್ ಮಾಡಿ ಚಪಾತಿ ಹಾಗೆಯೇ ಕುಂಬಳಕಾಯಿ ಪಲ್ಯ ಮಾಡಿದ್ದೆ. ಸೊ ತಿನ್ಕೊಂಡು 12 o'clock ಆಯ್ತು. ಈಗ ಟಿಫನ್ ಎಲ್ಲ ಮಾಡಿಕೊಂಡು ಹೋಗೋದು. ಹಾಗೆ ಲಾಸ್ಟ್ ಟೈಮು ತುಂಬ ಜನ ಕೇಳಿದ್ರು, ಎಷ್ಟು ಪರ್ಸೆಂಟ್ ತೆಗ್ದಿದ್ದಾರೆ, ಎಷ್ಟು ಮಾರ್ಕ್ಸ್ ತೆಗ್ದಿದ್ದಾರೆ ಅಂತ. ನನ್ನ ಮಗಳು ಬಂದು 99.57% ತೆಗ್ದಿದೆ. ಆ್ಯಂಡ್ ನನ್ನ ಮಗ, ಹೇಳು ಚಿಂಟು, ಎಷ್ಟು ತೆಗ್ದಿದ್ಯಾ ನೀನು? ನನ್ನ ಮಗ 96.97% ತೆಗ್ದಿದ್ದಾನೆ. ಸೊ 8 ಮಾರ್ಕ್ಸ್ ಒಂದು ಕಡಿಮೆ ಬಂದಿದೆ. ಹಾಗೆ ನನ್ನ ಮಗಳದ್ದು 3 ಮಾರ್ಕ್ಸ್ ಕಡಿಮೆ ಬಂದಿದೆ. ಅಂದರೆ ಟೋಟಲ್ 700ಗೆ ನನ್ನ ಮಗಳಿಗೆ 3 ಮಾರ್ಕ್ಸ್ ಕಡಿಮೆ ಬಂದಿದೆ. ನನ್ನ ಮಕ್ಕಳಿಗೆ ನನಗೆ ಒಂದೇನು ಅಂದರೆ ಟೆನ್ಷನ್ ಇಲ್ಲ, ಏನು ಅವ್ರಿಗೆ ಓದಿಸ್ಬೇಕು ಮಾಡಬೇಕು ಆ ಥರದ್ದಿಲ್ಲ, ಆ ಥರದ್ದೆಲ್ಲ ಏನೂ ಇಲ್ಲ. ಅವರೇ ಬರ್ತಾರೆ, ಅವರೇ ಓದ್ತಾರೆ, ಅವರೇ ಹೋಮ್ವರ್ಕ್ ಮಾಡ್ತಾರೆ. ಜಸ್ಟ್ ಎಕ್ಸಾಮ್ ಟೈಮಲ್ಲಿ ನಾನು ಸ್ವಲ್ಪ ರಿವಿಷನ್ಸ್ಗೆ ಅಂತ ಕುತ್ಕೊಳ್ತೀನಿ, ಬಿಟ್ಟರೆ ನಾನಾಗೆ ನಾನು ಫೋರ್ಸ್ ಮಾಡಿ ಇದು ಓದ್ರಿ ಮಾಡ್ರಿ ಹೋಮ್ವರ್ಕ್ ಮಾಡ್ರಿ ಅಂತೆಲ್ಲ ಹೇಳಕ್ಕೆ ಹೋಗಲ್ಲ. ಅಕ್ಕ ತಮ್ಮನೇ ಈವ್ನಿಂಗ್ ಬಂದಿದ ತಕ್ಷಣ ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಎಲ್ಲ ಮಾಡಿ ಎದ್ದಿದ ತಕ್ಷಣ ಪಟ್ ಅಂತ ಇರೋ ಹೋಮ್ವರ್ಕ್ ಎಲ್ಲ ಕ್ಲಿಯರ್ ಮಾಡಾಕ್ ಬಿಡ್ತಾರೆ. ಸೊ ಅದೊಂದು ನನಗೆ ತಲೆನೋವಿಲ್ಲ. ತುಂಬ ಜನ ಮನೇಲಿ, ಇನ್ಫ್ಯಾಕ್ಟ್ ನನ್ನ ಮಕ್ಳು ಟೀಚರ್ಸೇ ಹೇಳ್ತಾ ಇರ್ತಾರೆ, ನಮಗೆ ನಿಮ್ಮ ಥರ ಮಕ್ಕಳಿಲ್ಲ ಮೇಡಮ್, ನಮಗೆ ಎದ್ದೋಳಿ ಎದ್ದೋಳಿ ಅಂತ ಅಂತ ಇದ್ರು ಎದ್ದೋಳಲ್ಲ ಅಂತ ಅಂದ್ಬಿಟ್ಟು. ನನ್ಗೆ ಆ ಥರದ್ದೆಲ್ಲ ಟೆನ್ಷನ್ ಇಲ್ಲ. ಸೊ ಅದಕ್ಕೋಸ್ಕರನೇ ನಾನು ಏನಾದರೂ ಟ್ರಾವೆಲ್ ಮಾಡ್ಬೇಕಂದ್ರೆ ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ದಿರ ರಜೆ ಹಾಕ್ಸಿ ಕರ್ಕೊಂಡು ಹೋಗ್ತೀನಿ. ಯಾಕೆಂದರೆ ನನ್ನ ಮಕ್ಳ ಮೇಲೆ ಅಷ್ಟು ಕಾನ್ಫಿಡೆಂಟ್ ಇದೆ ನನಗೆ, ಚೆನ್ನಾಗಿ ಓದ್ತಾರೆ, ಏನಾದರೂ ನೋಟ್ಸ್ ಯಾರಾದರೂ ಇನ್ಕಂಪ್ಲೀಟ್ ಇತ್ತು ಅಂತಂದರೆ ಅಲ್ಲೇ ಮಾಡಿಬಿಡ್ತಾರೆ. ಯೂಶ್ವಲಿ ನಾವು ಯಾರ ಹತ್ರನೂ ಕೇಳಲ್ಲ.
ನನ್ನ ಮಗಳ ಕ್ಲಾಸಲ್ಲೇ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಡುತ್ತೆ. ಸೊ ಅದಕ್ಕೆ ನನಗೆ ಒಂದು ಸ್ವಲ್ಪ ಫ್ರೀ, <laughs> ಎಲ್ಲಾದರೂ ಹೋಗ್ಬೇಕು ಅಂತ ಅಂದರೆ ಆರಾಮಾಗಿ ಮಕ್ಕಳನ್ನ ಕರ್ಕೊಂಡು ಆರಾಮಾಗಿ ಹೋಗಿ ಬರ್ತೀವಿ. ಸೊ ಇವಾಗ ಸ್ಕೂಲ್ ಹತ್ರ ಹೋಗಿ ಬುಕ್ಸ್ ಎಲ್ಲ ಇಸ್ಕೊಂಡು ಬರೋಣ. ಮತ್ತು ನನ್ನ ಮಕ್ಕಳು ಯಾವ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕೂಡ ಕೇಳ್ತಾಯಿದ್ರು. ನನ್ನ ಮಗ ಈಗ ಫಸ್ಟ್ ಸ್ಟ್ಯಾಂಡರ್ಡ್, ನನ್ನ ಮಗಳು ಈಗ ಫೋರ್ತ್ ಸ್ಟ್ಯಾಂಡರ್ಡ್. ಅಂದರೆ ನನ್ನ ಮಗ UKG to first ಸ್ಟ್ಯಾಂಡರ್ಡ್ಗೆ ಗ್ರೋನ್ ಆಗಿದ್ದಾನೆ. ಹಾಗೆ ನನ್ನ ಮಗಳು ಥರ್ಡಿಂದ ಫೋರ್ತ್ಗೆ ಹೋಗಿದೆ. ಸೊ ಸ್ಕೂಲ್ ಬಂದು ಹೋಲಿ ಕ್ರಾಸ್ ಸ್ಕೂಲು, ಮನೆಯಿಂದ ಜಸ್ಟ್ 4 ಕಿಲೋಮೀಟರ್ಸ್ ಆಗುತ್ತೆ. ಸೊ ಹಾಗಾಗಿ ನಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅದು ಆ ಸ್ಕೂಲ್ಗೆ ಹಾಕಿದ್ದೀವಿ. ಹಾಗೆ ತುಂಬ ಚೆನ್ನಾಗಿದೆ, ಟೀಚಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಟೀಚರ್ಸ್ ಎಲ್ಲ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಸೊ ನಮಗೆ ಅಂಥ ಟೆನ್ಷನ್ ಎಲ್ಲ ಏನೂ ಇಲ್ಲ, ಆರಾಮಾಗಿ ಓದ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ಸಪೋರ್ಟಿವ್ ಆಗಿದ್ದಾರೆ. ಹಾಗೆ ಸ್ವಲ್ಪ ಜನ ಕೇಳ್ತಾ ಇರ್ತಾರೆ, ನಿನ್ನ ಮಕ್ಕಳಿಗೆ ಏನು ಅಂದರೆ ನನಗೆ ಇಲ್ಲಿ ಗೊತ್ತಿರೋರು, ಅಕ್ಕಪಕ್ಕದಲ್ಲಿರೋರು, ಸೊ ಅವರೆಲ್ಲ ಕೇಳ್ತಾ ಇರ್ತಾರೆ, ನಿನ್ನ ಮಕ್ಕಳಿಗೆ ಯಾವ ಥರ ಎಜುಕೇಷನ್ಸ್ ಎಲ್ಲ ಕೊಡ್ತೀಯಾ, ಅಂದರೆ ಯಾವ ಥರ ಟ್ಯೂಷನ್ ತೊಗೊಳ್ತೀಯಾ, ಆ ಥರ ಎಲ್ಲ ಟ್ಯೂಷನ್ ಕಳಿಸ್ತೀಯಾ ಅಂತೆಲ್ಲ. ನಾನು ಯಾವ ಟ್ಯೂಷನ್ಗೂ ಕಳಿಸಲ್ಲ, ಏನೂ ಇಲ್ಲ. ವೀಕ್ ಡೇಸಲ್ಲೆಲ್ಲ ನಾನು ಅಂದರೆ ನಾರ್ಮಲ್ ಇಯರ್ ಫುಲ್ಲು ನಾನು ಏನೂ ಹೇಳ್ಕೊಡೋಕೆ ಹೋಗಲ್ಲ. ಅದೇ ಹೇಳಿದ್ನಲ್ಲ, ಎಕ್ಸಾಮ್ ಟೈಮಲ್ಲಿ ಮಾತ್ರ ಒಂದು ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು, ಅಂದರೆ ಅವ್ರಿಗೆ ರೆಸ್ಟ್ ಮಾಡೋ ಟೈಮ್ ರೆಸ್ಟ್ ಮಾಡೋಕ್ಕೆ ಕೊಟ್ಟೆ ಕೊಡ್ತೀನಿ. ಸೊ ಒಂದು ಸ್ವಲ್ಪ ಹೊತ್ತು ಮಲಗಿ ರಿಲ್ಯಾಕ್ಸ್ ಆಗಿ ಮತ್ತು ಊಟ ಎಲ್ಲ ತಿಂದು, ಅಂದರೆ ಸ್ನ್ಯಾಕ್ಸ್ ಏನಾದರೂ ತಿಂದು ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಸೊ ನೈಟ್ ಟಿಲ್ 10 o'clockವರೆಗೂ ಓದಿಸ್ತೀನಿ. ಮತ್ತು ಏನಾದರೂ ಅವ್ರಿಗೆ ಏನಾದರೂ ಮಿಸ್ಟೇಕ್ಸ್ ಇತ್ತು ಅಂತಂದರೆ ಅವರೇ ಬೆಳಗ್ಗೆ ಬೇಗ ಎದ್ದು ಒಂದು 5 o'clockಲ್ಲಿ ಎದ್ದು ಅವರೇ ಓದ್ಕೊಳ್ತಾರೆ. ಸೊ ಹಾಗೆ ಯಾವ ಟ್ಯೂಷನ್ಗೆಲ್ಲ ನಾನೇನೂ ಹಾಕಕ್ಕೆ ಹೋಗಲ್ಲ. ಸೊ ತುಂಬ ಮಕ್ಕಳಿಗೆ ಪ್ರೆಷರ್ ಕೊಡೋಕೆ ಹೋಗ್ಬಾರ್ದು. ಪ್ರೆಷರ್ ಕೊಟ್ಟರೆ ಯಾರು ಏನು ಓದಲ್ಲ, ಅವ್ರಿಗೆ ಒಂಥರ ಇರಿಟೇಷನ್ ಆಗುತ್ತೆ. ಸೊ ಹಾಗಾಗಿ ನಾನು ಯಾವತ್ತೂ ಪ್ರೆಷರ್ ಕೊಡೋದಕ್ಕೆ ಹೋಗಲ್ಲ, ಓನ್ಲಿ ಎಕ್ಸಾಮ್ ಟೈಮಲ್ಲಿ ಮಾತ್ರ. ನಮಗೂ ಗೊತ್ತಿರಬೇಕಲ್ವ ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಎಷ್ಟು ನಾಲೆಡ್ಜ್ ಇದೆ, ಎಷ್ಟು ಕೆಪಾಸಿಟಿ ಇದೆ ಅವ್ರಿಗೆ ಓದೋದ್ರಲ್ಲಿ, ಎಷ್ಟು ಪೊಟೆನ್ಷಿಯಲ್ ಇದೆ ಅಂತ. ಸೊ ಹಾಗಾಗಿ ಎಕ್ಸಾಮ್ ಟೈಮಲ್ಲಿ ಅಷ್ಟೇ. ಬೇರೆ ಟೈಮಲ್ಲಿ ಅಂದರೆ ನನ್ನ ಮಕ್ಕಳು ಆಚೆ ಕಡೆ ಎಲ್ಲ ಆಟ ಆಡೋದಕ್ಕೆ ಹೋಗಲ್ಲ. ಅಂದರೆ ಇರೋ ಟೈಮಲ್ಲೇ ಅವ್ರಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಸ್ಕೂಲಲ್ಲಿ ಇರ್ತಾರೆ, ಸ್ಕೂಲಿಂದ ಬಂದಮೇಲೆ ಮಲ್ಕೊಳ್ತಾರೆ, ಎದ್ದೊಳೋ ಅಷ್ಟೊತ್ತಿಗೆ 5 to 5:30 ಆಗೋಗಿರುತ್ತೆ. ಸೊ ಅದಾದಮೇಲೆ ಒಂದು 6 o'clockವರೆಗೂ ಏನಾದರೂ ಸ್ನ್ಯಾಕ್ಸ್ ತಿಂದು ಮತ್ತೆ ಅವರು ಫ್ರೆಶ್ ಅಪ್ ಆಗಿ ಓದ್ಕೊಳ್ಳೋದಕ್ಕೆ 6 o'clockಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಮಕ್ಕಳಿಗೆ ಆಡೋದಕ್ಕೆಲ್ಲ ಟೈಮ್ ಸಿಗಲ್ಲ. ಆದಷ್ಟು ಸ್ಕೂಲಲ್ಲೇ ಏನು ಟೈಮ್ ಸ್ಪೆಂಡ್ ಮಾಡ್ತಾರೋ ಅದಷ್ಟೇ. ಬೆಳಗ್ಗೆ 7:30ಗೆಲ್ಲ ಹೋಗ್ಬಿಡ್ತಾರೆ. ಸೊ ಹಾಗೆ ನನ್ನ ಮಕ್ಕಳ ಎಜುಕೇಷನ್ ಈ ಥರ ನಡೀತಾ ಇದೆ. ನನಗೆ ಇವಾಗ ಸ್ವಲ್ಪ ಆರಾಮಾಗಿದೆ, ಬಟ್ ಇದೇ ಥರನೇ ಫ್ಯೂಚರಲ್ಲೂ ಚೆನ್ನಾಗಿ ಓದ್ಕೊಂಡಿದ್ರೆ <laughs> ಅಷ್ಟೇ ಸಾಕು. ತುಂಬ ಜನ ಕೇಳ್ತಾ ಇರ್ತಾರಲ್ಲ, ಏನು ಮಾಡ್ತಾರೆ ನಿನ್ನ ಮಕ್ಳಿಗೆ, ಏನು ತಿನ್ನಿಸ್ತೀಯ, ಏನು ಕುಡಿಸ್ತೀಯ? ಏನೂ ಇಲ್ಲ, ನಾರ್ಮಲ್ ಫುಡ್ಡೇ ಕೊಡೋದನ್ನ ಚೆನ್ನಾಗಿ ಅಂದರೆ ಹೆಲ್ದಿಯಾಗಿ ಕೊಡ್ತೀನಿ. ಮತ್ತು ಸ್ವಲ್ಪ ಅವ್ರಿಗೆ ರಿಲ್ಯಾಕ್ಸೇಷನ್ಗೆ ಹೊರ್ಗಡೆ ಕರ್ಕೊಂಡು ಹೋಗೋದು, ಅವ್ರಿಗೆ ಕೇಳಿದ ತಕ್ಷಣ ಏನು ಕೊಟ್ಟು ಅಭ್ಯಾಸ ಇಲ್ಲ ನಮಗೆ. ಯಾಕೆಂದರೆ ನಮ್ಮ ಹತ್ರ ಕೆಪಾಸಿಟಿ ಇದೆಯೋ ಇಲ್ವೋ ಸೆಕೆಂಡ್ರಿ, ಬಟ್ ಮಕ್ಳು ಕೇಳಿದ ತಕ್ಷಣ ಏನೂ ಕೊಡ್ಸೋಕೆ ಹೋಗ್ಬಾರ್ದು. ಮಕ್ಕಳಿಗೆ ಕಷ್ಟ ಸುಖ ಎರಡರ ಬೆಲೆನೂ ಗೊತ್ತಿರಬೇಕು. ಈಗಿನ ಜನ್ರೇಷನಲ್ಲಿ ಏನು ಮಾಡ್ತಾರೆ, ತುಂಬ ಮಕ್ಕಳನ್ನ ಪ್ಯಾಂಪರ್ ಮಾಡ್ತಾರೆ. ಅವ್ರು ಕೇಳಿದ ತಕ್ಷಣ ತಗೊಂಡೋಗಿ ಕೊಟ್ಬಿಡೋದು, ಒಂದು ಸ್ವಲ್ಪ ಏಟಾಯ್ತು ಅಂದಿದ ತಕ್ಷಣ ಅಯ್ಯೋ ಅಂತ ಅವ್ರಿಗಿಂತ ಮುಂಚೆ ಇವರೇ ಅಳೋದು ಇರುತ್ತೆ, ಆ ಪ್ರೀತಿ ಇರುತ್ತೆ. ಬಟ್ ಹಾಗಂತ ಅದನ್ನ ನಾವು ಆ ಟೈಮ್ ಎಕ್ಸ್ಪ್ರೆಸ್ ಮಾಡಿಬಿಟ್ರೆ ಮಕ್ಕಳು ತುಂಬ ಹಠ ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಕಷ್ಟ ಸುಖ ಎರಡು ಬ್ಯಾಲೆನ್ಸ್ ಮಾಡೋದು ಲೈಫಲ್ಲಿ ಕಲ್ತ್ಕೋಬೇಕು. ಸೊ ಅದನ್ನು ಇವಾಗಿಂದಾನೇ ಸ್ಟಾರ್ಟ್ ಮಾಡ್ಕೋಬೇಕು ಮಕ್ಕಳಿಗೆ, ಚಿಕ್ಕದ್ರಿಂದಾನೆ. ಏನೋ ಗಾದೆ ಇದೆಲ್ಲ, ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗಿತೆ ಅಂತ. ಸೊ ಹಾಗೆ ಚಿಕ್ಕದ್ರಿಂದ ನಾವೇನು ಹೇಳ್ಕೊಡ್ತೀವೋ ದೊಡ್ಡದಾದ್ಮೇಲೇನು ಮಕ್ಕಳು ಅದನ್ನೇ ಕಲಿಯೋದು. ಸೊ ಕಷ್ಟ ಸುಖ ಎರಡು ಯಾವ ಥರ ಇರಬೇಕು ಅನ್ನೋದನ್ನ ಬೇಸಿಕ್ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತ ನನ್ಗನ್ಸುತ್ತೆ. ಮಾತಾಡ್ತಾ ಮಾತಾಡ್ತಾ ನೋಡಿ ಎಷ್ಟು ಬೇಗ ಸ್ಕೂಲೇ ಬಂದ್ಬಿಡ್ತು. ತುಂಬ ಹತ್ರ ಇದೆ ನಮಗೆ ಸ್ಕೂಲು. ಸೊ ಇದೇ ನನ್ನ ಮಗಳ ಸ್ಕೂಲ್, ಕಾಣಿಸ್ ಇದೇ ನನ್ನ ಮಗಳ ಸ್ಕೂಲ್. ಆಲ್ರೆಡಿ ತುಂಬ ಜನ ಬಂದಿದ್ದಾರೆ ಈ ಸಲ ಬುಕ್ಸ್ ಎಲ್ಲ ತಗೊಳ್ಳೋದಕ್ಕೆ ಇವತ್ತು. ಇದೆಲ್ಲ ಅವ್ರ ಸ್ಕೂಲ್, ಇದೆಲ್ಲ ಇವ್ರ ಸ್ಕೂಲ್ ಗ್ರೌಂಡ್. ಗ್ರೌಂಡ್ ನೋಡಿ ಎಷ್ಟು ದೊಡ್ಡದಾಗಿದೆ. ಇದಕ್ಕೋಸ್ಕರನೇ ನಮ್ಗೆ ಅರ್ಧ ಇಷ್ಟ ಆಗಿದ್ದು, ಮಕ್ಕಳಿಗೆ ಆಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ ಅಂತ. ಇಲ್ಲಿ ಬೆಂಗಳೂರಲ್ಲಿ ಕೆಲವೊಂದು ಸ್ಕೂಲಲ್ಲಿ ತುಂಬ ಚಿಕ್ಕ ಚಿಕ್ಕ ಪ್ಲೇಸಸ್ ಗ್ರೌಂಡ್ಸ್ ಎಲ್ಲ ಇರುತ್ತೆ. ಸೊ ಅದಕ್ಕೆ ನನಗೆ ಅದೆಲ್ಲ ಇಷ್ಟ ಆಗಲ್ಲ. ಬಟ್ ಇದು ನೋಡಿ ತುಂಬ ದೊಡ್ಡ ಗ್ರೌಂಡು. ಸೊ ಅದಕ್ಕೋಸ್ಕರ ಇಲ್ಲೇ ಹಾಕಿದ್ದು.
ಸುಮಾರು 25 to 28 years ಹಿಂದೆ ಇಲ್ಲೇ ಸೆಂಟ್ ಜೋಸೆಫ್ ಅಂತ ಸ್ಕೂಲ್ ಇದೆ. ಸೊ ಇದ್ರ ಪಕ್ಕದಲ್ಲೇ ಇದೆ. ಅಲ್ಲಿ ನಾನು ಓದಿದ್ದು. ಆ್ಯಂಡ್ ಅಲ್ಲಿ ಏನೋ ಮಿಡ್ಲ್ ಸ್ಕೂಲ್ ಆದಮೇಲೆ ಇಲ್ಲಿ ಹೈಸ್ಕೂಲಿಂದ ಸ್ಟಾರ್ಟ್ ಆಗ್ತಾ ಇತ್ತು. ಬಟ್ ಇವಾಗ LKG pre ಸ್ಕೂಲಿಂದಾನೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ನಮಗೆ ಸೆಕೆಂಡ್ PUವರೆಗೂ ಇಲ್ಲಿ ನಾವು ಆರಾಮಾಗಿ ಓದಿಸ್ಕೋಬೋದು. ಹಾಗೆ ಇಲ್ಲಿ ಇವಾಗ ನಾವು ಬುಕ್ಸ್ ಎಲ್ಲ ಯಾವ ಕ್ಲಾಸಲ್ಲಿ ತೊಗೊಳ್ಬೇಕು ಅಂದರೆ ಒಂದೊಂದು ಸೆಕ್ಷನಲ್ಲಿ ಒಂದೊಂದು ಕ್ಲಾಸ್ ರೂಮಲ್ಲಿ ಒಂದೊಂದು ಕ್ಲಾಸ್ದು ಬುಕ್ಸು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಇವಾಗ ಬುಕ್ಸ್ ತೊಗೊಳೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಎರಡು ಬ್ಯಾಗ್, ಇದು ನನ್ನ ಮಗದು, ಇದು ನನ್ನ ಮಗಳದು. ಅಪ್ಪ ಎತ್ಕೊಳಕ್ಕಾಗಲ್ಲ, ಎಷ್ಟು ವೆಯ್ಟ್ ಇದೆ ಗೊತ್ತಾ?
ಈ ಐಫಿಲ್ ಟವರ್ ಈಗ ಹಾಕಿದ್ದಾರೆ, ಫಸ್ಟು ರಾಕೆಟ್ಸ್ ಮಾತ್ರ ಇತ್ತು. ಸೊ ಇಲ್ಲಿ ಫೋಟೋ ತೆಗಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಅಂದರೆ ಹೊಸ್ದಾಗಿದ್ದಲ್ಲ, ನನಗೂ ಅಲ್ಲೊಂದು ಫೋಟೋ ತಗೊಳ್ಬೇಕು ಅಂತ ಅನಿಸ್ತು.
ಯೂನಿಫಾರ್ಮ್ ಎಲ್ಲ ಈಸ್ಕೊಂಡ್ವಿ. ನನ್ನ ಮಗಳಿಗೆ ಯೂನಿಫಾರ್ಮೇ ಸಿಕ್ಕಿಲ್ಲ. ನನ್ನ ಮಗಳಿಗೆ ಸೈಜು ಸ್ವಲ್ಪ ಟಾಲ್ ಜಾಸ್ತಿ ಇರೋದ್ರಿಂದ ಸೈಜ್ ಆಗ್ತಾ ಇಲ್ಲ. ಸೊ 23rd R 24th ಬರೋಕ್ಕೆ ಹೇಳಿದ್ದಾರೆ. ಇನ್ನೇನು 26ಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಒಂದೇ ಸಲ ಆವಾಗಲೇ ಈಸ್ಕೊಳ್ಳೋಣ ಅಂತ ನೋಡೋಣ. 24th ಹಂಗೊಂದ್ಸಲ ಬಂದು ಹೋಗೋಣ. ಸೊ ನನ್ನ ಮಗನಿಗೆ ಸಿಕ್ತು. ಅವನಿಗೆ ಅಂದರೆ ಈ ಸಲ ಅವರೇ ಸ್ಟಿಚ್ ಮಾಡಿಕೊಡ್ತಾ ಇದ್ದಾರೆ. ಲಾಸ್ಟ್ ಇಯರೆಲ್ಲ ನಾವೇ ಸ್ಟಿಚ್ ಮಾಡಿಸ್ಕೊಂಡಿದ್ವಿ, ಈ ಸಲ ಅವರೇ ಸ್ಟಿಚ್ ಮಾಡಿ ಕೊಡ್ತಾ ಇದ್ದಾರೆ. ಇವಾಗ ಎಲ್ಲ ಈಸ್ಕೊಂಡಿದ್ದಾಯ್ತು. ಹಾಗೆ ನನ್ನ ಮಗಳ ಫ್ರೆಂಡ್ ಸಿಕ್ಕಿದ್ರು. ಪಾಪ ಈ ಸಲ ಅವ್ರ ಸೆಕ್ಷನ್ ಬೇರೆ, ಇವ್ರ ಸೆಕ್ಷನ್ ಬೇರೆ. ಅಂದರೆ ಇವ್ರ ಸ್ಕೂಲಲ್ಲಿ ಹೆಂಗೆ ಅಂದರೆ ಇವಾಗ ಬಿ ಸೆಕ್ಷನಲ್ಲಿ ಈ ಇಯರ್ ಎಲ್ಲರೂ ಓದಿದ್ರೆ ನೆಕ್ಸ್ಟ್ ಇಯರು ಎಲ್ಲರೂ ಚೇಂಜ್ ಆಗಿಬಿಡ್ತಾರೆ, ಬೇರೆ ಬೇರೆ ಸೆಕ್ಷನ್ಗೆಲ್ಲ ಹಾಕ್ಬಿಡ್ತಾರೆ. ಸೊ ಈ ಇಯರ್ ಲಾಸ್ಟ್ ಇಯರ್ ಇದ್ದಿದ್ದ ಫ್ರೆಂಡ್ಸ್ ಯಾರೂ ಆಲ್ಮೋಸ್ಟ್ ಈ ಇಯರಲ್ಲಿ ಇರಲ್ಲ.
ನೋಡ್ಬೇಕೆಲ್ಲ ಹೊಸದಾಗಿ ಮತ್ತೆ ಫ್ರೆಂಡ್ಸು. ಜಾಸ್ತಿ ಜನ ಫ್ರೆಂಡ್ಸ್ ಇಲ್ಲ ಹಂಗೆ ನೋಡಿದೆ ನನ್ನ ಮಗಳಿಗೆಲ್ಲಮ್ಮ. ನಿಂಗೆ ಜಾಸ್ತಿ ಜನ ಫ್ರೆಂಡ್ಸ್ ಇದ್ದಾರೆ? ಇಲ್ಲ, ಅಷ್ಟು ಜನ ಫ್ರೆಂಡ್ಸ್ ಇಲ್ಲ, ಯಾರೋ ಒಂದು ಎರಡು ಅಷ್ಟೇ. ಸೊ ಇವಾಗ ಬಂದು ಯೂನಿಫಾರ್ಮ್ ನನ್ನ ಮಗಂದು ಇಸ್ಕೊಂಡಿದ್ದಾಯ್ತು, ಹಾಗೆ ಸ್ಟೇಷ್ನರಿ ಇಸ್ಕೊಂಡಿದ್ದಾಯ್ತು. ಈಗ ಮನೆಗೆ ಹೋಗೋದು.
ನನ್ನ ಮಗಳಂತೂ ಯಾವಾಗ ಸ್ಕೂಲ್ ಓಪನ್ ಆಗುತ್ತೋ ಅಂತಲೇ ಕಾಯ್ತಾ ಇದೆ. Because ಅದಕ್ಕೆ ಮನೇಲಿರೋದಕ್ಕಿಂತ ಸ್ಕೂಲ್ಗೆ ಹೋಗೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಏನಾದರೂ ಒಂದು ಸ್ಕೂಲ್ಗೆ ಹೋದರೆ ಏನಾದರೂ ಒಂದು ಹೊಸದನ್ನ ಕಲ್ತ್ಕೊಂಬಂದು, ಮಮ್ಮಿ ನಾನು ಇವತ್ತು ಇದನ್ನು ಕಲಿತೆ, ಇದಾಯಿತು, ಇದಂದರೆ ಏನು ಅಂತ ನನ್ನನ್ನೇ ಕ್ವಶನ್ಸ್ ಕೇಳ್ತಾ ಇರುತ್ತೆ.
ಜ್ಯೂಸ್ ಈಸ್ಕೊಡು, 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 ಈಸ್ಕೊಡು.
ಅಲ್ಲ, ಇಲ್ಲಿ ಬಾಯ್ಲಿ ಅವ್ರು ಅಷ್ಟು ಇಂಗ್ಲೀಷಾಗಿ ಮಾತಾಡ್ತಾರೆ, ಒಂದು ಮಾತು ಮಾತಾಡ್ತಾನೆ ನೀನು?
ಈಸ್ಕೊಡು.
ನಾನು.
ಹಾಗೆ ಸ್ವಲ್ಪ ಬಾಯಾರಿಕೆ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ಇಲ್ಲಿ ಜ್ಯೂಸ್ ಕಾರ್ನರ್ಗೆ ಬಂದಿದ್ದೀವಿ. ಇಲ್ಲಿ ರಿಯಲ್ ಫ್ರೂಟ್ಸ್ ಜ್ಯೂಸು ಚೆನ್ನಾಗಿ ಸಿಗುತ್ತೆ. ಆ್ಯಂಡ್ ಇದು ನೀರ, ಇವ್ರಿಗೆ ಸರಿಯಾಗಿ ಗೊತ್ತಿರಲಿಲ್ಲ ಇದು ಏನದು ಅಂತ. ಕೋಕೋನಟ್ ನೀರ ಅಂತ ಹೇಳ್ತಾಯಿದ್ರು, ಬಟ್ ಇದು ಕೋಕೋನಟ್ ನೀರ ಅಲ್ಲ, ಇದು ತಾಟ್ಲಿಂಗು ಬರುತ್ತಲ್ಲ ಅದ್ರದ್ದು ನೀರ. ಸೊ ನನ್ನ ಹಸ್ಬೆಂಡು ಒಂದು ಗ್ಲಾಸ್ ತೊಗೊಂಡ್ರು. ರೀಸೆಂಟಾಗಿ ಮತ್ತೆ ಮೊನ್ನೆ ಬಾಗೇಪಲ್ಲಿಗೆ ಹೋಗಿ ಅವ್ರು ತೊಗೊಂಡು ಬಂದಿದ್ರು. ಆ್ಯಂಡ್ ಇಲ್ಲಿತ್ತಲ್ವ ಅಂತ ಅಂದ್ಬಿಟ್ಟು ಇವರು ಒಂದು ಗ್ಲಾಸ್ ತೊಗೊಂಡ್ರು. ಹಾಗೆ ನನ್ನ ಮಗಳು ನನ್ನ ಮಗ ಇಬ್ಬರು ವಾಟರ್ ಮೆಲನ್ ಜ್ಯೂಸ್ ತೊಗೊಂಡ್ರು. ನಾನು ಪೈನಾಪಲ್ ತೊಗೊಂಡೆ. ನನಗೆ ಪೈನಾಪಲ್ ಅಂದರೆ ತುಂಬ ಇಷ್ಟ. ನಾರ್ಮಲಿ ಬೇರೆ ಆ್ಯಪಲ್ ಜ್ಯೂಸ್ ಎಲ್ಲ ನಾನು ಸ್ವಲ್ಪ ಕುಡಿಯಲ್ಲ. ಸೊ ನನಗೆ ಪೈನಾಪಲ್ ಜ್ಯೂಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದನ್ನೆಲ್ಲ ತೊಗೊಂಡು ಕುಡಿದ್ಬಿಟ್ಟು ಮನೆಗೆ ಹೋಗೋದು.
ಎಲ್ಲ ಕುಡ್ದು ಇವಾಗ ಮನೆಗೆ ಹೋಗೋದು. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇನೆ. ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.